ಬಾರಯ್ಯ ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ. ಮಧ್ಯಲೋಕದೊಳಗೆ ಮತ್ತೆ ಭಕ್ತರುಂಟೆ ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ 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 ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ. ಹಾಡು. ಮಧ್ಯಲೋಕದೊಳಗೆ ಮತ್ತೆ ಭಕ್ತರುಂಟೆ, ನಾನೊಬ್ಬನೇ ಭಕ್ತ ಬಸವ ಬಾರಯ್ಯ.
ಬಸವ ಬಾರಯ್ಯ.
ಬಸವ ಬಾರಯ್ಯ, ಬಸವ ಆ ಬಸವ ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ.
ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಸವ ಬಾರಯ್ಯ.
ಮಧ್ಯಲೋಕದೊಳಗೆ ಮತ್ತೆ ಭಕ್ತರುಂಟೆ, ನಾನೊಬ್ಬನೇ ಭಕ್ತ. ಮಧ್ಯಲೋಕದೊಳಗಣ ಭಕ್ತರೆಲ್ಲ ಜಂಗಮಲಿಂಗ ನೀನೇ ಕೂಡಲ ಸಂಗಮ ದೇವ. ಬಸವ ಬಾರಯ್ಯ, ಬಸವ ಬಾರಯ್ಯ, ಬಸವ ಬಾರಯ್ಯ. ಸಾಂಬಜಯ ನಮಃ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮುಖರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ, ಶ್ರೀಮಠ ಎಲ್ಲ ಗುರುಗಳನ್ನು ಸ್ಮರಿಸುತ್ತಾ, ನಮ್ಮ ಅಕ್ಕಿಯನ್ನು ಬೆಂಗಳೂರಿಂದ ಬಂದ, ಹುಬ್ಬಳ್ಳಿಯಿಂದ ಬಂದ, ಧಾರವಾಡದಿಂದ ಬಂದರು, ಬಾಗಲಕೋಟೆಯಿಂದ ಬಂದರು, ಬಹಳ ಬಹಳ ದೂರದಿಂದ ಬಂದರು. ಯಾಕೆ ಈ ಮಠ ಬಂದರು? ಸಿದ್ದರಾಮ ಮಠಕ್ಕೆ ಬಂದರು. ಅದಕ್ಕೆ ಈ ಮಠಕ್ಕೂ ಘಟಕ್ಕೂ ಸಂಬಂಧ ಬಹಳ. ಎಲ್ಲಿಂದ ಓಡೋಡು ಈ ಮಠಕ್ಕೆ, ಈ ಘಟಕ್ಕೆ ಮಠಕ್ಕೆ ಸಂಬಂಧ ಬಹಳ. ಎಲ್ಲಿದ್ರು ಬೆಂಗಳೂರಿಂದ ಓಡಿ ಬರ್ಬೇಕು, ಎಲ್ಲಿಂದ ಓಡಿ ಬರ್ಬೇಕು. ಅದಕ್ಕೆ ಅಂಥ ಇಲ್ಲಿ ತನಕ ನಮ್ಮ ಕುಮಾರರು ಭಾಳ ಚೆನ್ನಾಗಿ ಮುಕ್ಕಾಲು ತಾಸು ಮಾತಾಡ್ತಾರೆ ಚೆನ್ನಾಗಿ. ಅದಕ್ಕೆ ಅವ್ರು ಹೇಳಿದ್ರು ಮಾತನ್ನು ಏನು ಹೇಳಿದ್ರು? ನೀವು ಮರದ ಗುಣ ಬೇಕು, ಸಾಣಿನ ಗುಣ ಬೇಕು.
ಮರದ ಗುಣ, ಸಾಣಿಗೆ ಗುಣ ಇದ್ರಲ್ಲಾಗ ನೀವೆಲ್ಲ ಹೆಣ್ಮಕ್ಳು ಸಿಟ್ಟು ಸಾಣಿಸ್ತೀರಿ. ಈಗ ಸಿಟ್ಟು ಸಾಣ್ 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 ಎಲ್ಲ ಭಾಳ ತೆಗಿದ್ದ ತುಳಸಿ ಹೋಗಿ ಸಾಣ್ ಎಲ್ಲ ಕೈಯಾಡ್ಸಿ ಸಾಣಿಗಾಗ ಅದು ಊಟ ಚಲೋ ಇಟ್ಟು ಕಾಲು ಬಿಟ್ಟು ಕಸಬರಿ ಕಡ್ಡಿ ಸಗಣಿ ಹಾಕಲಿ ತೌಡು ಇರ್ತಾರೆ. ಹೆಣ್ಮಕ್ಳು ಕೈಯಾಡ್ಸಿ ಮಾಡ್ತಾರೆ, ತೂಡಿನ ಚೀ ಮಾಡಿ ಲಾಲ್ಗೆ ಕಪಳ ಕಪಳ ಬಡಿದ್ರು ಒಳಗೆ ನಾಲ್ಗೆನ. ಅದಕ್ಕೆ ಆ ಬುದ್ಧಿ ಬಾಳ ಅದ ಮರ ಐತದ ಕುಮಾರ ಹೇಳಿದ್ರು ಮರ rep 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 ಅದು ಎಲ್ಲ ಧೂಳು ಕಡ್ಡಿ ಕಸ ಕಡ್ಡಿ ತೋಲು ಊಟ ಮುಂದೆ ಚಲೋ ಗಟ್ಟಿಗ ಅಂತ ಅದು ಮೂಲೆ ಇಟ್ಬಿಡುತ್ತೆ. ತನ್ನ ಮೂಲೆ ಹೊಟ್ಟೆ ಮರ ನೋಡ್ತಾರೆ ಹೆಣ್ಮಕ್ಳು ತೆಗೆದು ನೋಡಿ ನೋಡಿದ್ರೆ ಏನು ಚಲೋ ದೋಲ್ ಇರಂಗಿಲ್ಲ. ನೋಡಿ ಶಬಾಷ್ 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 ಅಂತ ಡುಬ್ಬ ಬಿಡ್ತಾರೆ. ಅದಕ್ಕೆ ಮರಕ್ಕೆ ಅದಕ್ಕೆ ಜೀವನದ ಒಳ್ಳೆ ಕೆಲಸ ಮಾಡಿ ಡುಬ್ಬ ಅಂತ ಸುಟ್ಟು ಚಪ್ಪಲಿ ಕೆಲಸ ಮಾಡಿ ಹೊರತು ಕಪಾಳ ಕಪಾಳ ಬಡಿಸೋ ಕೆಲಸ ಮಾಡಬಾರ್ದು. ಭಾಳ ಒಳ್ಳೆ ಕೆಲಸ ಮಾಡಿದ್ರಿ. ಮಠದ ಪುರಾಣ ನಮ್ಮ ಶಾಸ್ತ್ರಿಗಳು ಭಾಳ ಚೆನ್ನಾಗಿ ಹೇಳಿದ್ರು. ಯಾಕಂದ್ರೆ ಪವಾಡಗಳು ಭಾಳ ಅದ್ರ ಪವಾಡಗಳಂದ್ರೆ ಅವು ಮಾಡಕ್ ಬರುವುದ ದೊಡ್ಡವರು ಅಕಸ್ಮಾತ್ ಎಲ್ಲಿ ಭೇಟಿದ್ರು ಇವರಾಗ ಹೇಳಿದ್ರು, ಮಾನ್ಯ ಒಂದ್ಸಲ ಹೇಳಿದ್ರೆ ನಮ್ಮ ಕೊಪ್ಪದಲ್ಲಿ ಹೋದಾಗ ನಮ್ಮ ಮನೆ ಅದು ಭಿನ್ನ ರಾತ್ರಿದಾಗ ಪೂಜಾ ಭಿನ್ನ ಮಾಡಿ ಹೋಗ್ಯಾರ. 8 ಆತು, 9 ಆತು, 10 ಆತು, 11 ಆತು, ಪೂಜಾ ಕರೆ ಕೊಡಲಿ ಪಕ್ಕದ ಮನೆಯವರು ಆಚರಣೆ ಕುಂತಾರೆ ಮಾಡಿದಾಗ ಏನಪ್ಪ ಏನು ಮಾಡಿ ಅನ್ಕೊಂತ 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 ಬಡ ಬಡ ತಾವು ಮನೆಗೆ ಹೋಗ್ತಾರೆ. ಅಲ್ಲಿ ಹೋಗಿ ಭಿನ್ನ ಮಾಡಿ ಒಬ್ಬರು ಬರಲೇ ನೀವು ಏನಿಲ್ಲ ಅಂದ್ರೆ ಇಲ್ಲ ಬುದ್ಧಿ ತಾ ಪೂಜೆ ಕುಂತ ಜಾಗದಾಗ ಕ್ಯಾಂಜಿಗೆ ನೋಡಿ ಎಷ್ಟು ಪುಟ್ಟಿಗಳು ಕ್ಯಾಂಜಿದಾವ. ನೀವು ಮತ್ತೆ ನೀರು ತೋಡಂದ್ರು, ನೀರು ತೋಡ್ ಮಾತಂದ್ರು, ನೀರು ತೋಡ್ ಸ್ನಾನ ಮಾಡಿ ಆ ಜಾಗ ಬಂದು ಒಂದು ಕ್ಯಾಂಜಿಗಿದ್ದು ಕ್ಯಾಂಜಿ ಉಂಟೆ ಇಲ್ಲ. ಅದು ದೊಡ್ಡ ದೊಡ್ಡ ಶಕ್ತಿ ಇದು ಪವಾಡ ಅಂತಾರೆ ಹಾಕಂತ ಹೇಳಿದ ಘಟನೆಗಳು. ಹಂಗ ಕುದುರೆ ಮತ್ತು ಇಳಕಲ್ ಗಿಡ ಆ ಊರಾಗ ದೊಡ್ಡ ಪಿಶಾಚಿ, ಬ್ರಹ್ಮ ಪಿಶಾಚಿ, ಅದು ಭಾಳ ಮಂದಿ ಕಷ್ಟ ಕೊಡ್ತಿತ್ತು. ಅಲ್ಲಿ ಹೋಗಿ ತಪಸ್ ಮಾಡಿದ್ರು, ಅನುಷ್ಠಾನ ಮಾಡಿದ್ರು. ಅಲ್ಲೇ ಕಾಯಿ ಗಿಡದಾಗಿತ್ತು, ದಿವಸ ಮಂದಿ ತೊಂದರೆ ಕೊಡ್ತಿತ್ತು. ನೀನು ತಪಸ್ ಮಾಡಿ ತಪಸ್ಸಕ್ತಿ ಬಂದು ಉದ್ದಕ್ಕೆ ಸಾಕ್ಷಾತ್ ಪಾಪ ಪುಣ್ಯಾತ್ಮ, ಇಲ್ಲಿ ಯಾಕೆ ಬಂದೆ ಯಪ್ಪ, ನಾ ಆರಾಮಿದ್ದು ಇಲ್ಲಿ ಯಾಕೆ ಬಂದೆ ಯಪ್ಪ ಅಂತಂದ್ರು ಬ್ರಹ್ಮ ರಾಕ್ಷಸ. ನಾ ಆರಾಮಿದ್ದು ಇಲ್ಲಿ ಊರಾಗ ಎದಕ್ಕೆ ಬಂದೆ ಅದು? ಅಲ್ಲಪ್ಪ ನಿನಗೆ ತೊಂದರೆ ಭಾಳ ಇಟ್ಟ, ನೀ ಅಕಸ್ಮಾತ್ ಇಲ್ಲೇ ಇದ್ದಂದ್ರೆ ನಿನ್ನ ಬುರುಕರು ಸುಟ್ಟು ಬಿಡ್ತಂದ್ರು. ನಾ ಮಾಡ್ಬೇಕಪ್ಪ, ಏನು ಮಾಡಲೇ ಇಲ್ಲ, ಏನು ಬೇಡ, ನಾ ಈ ಗಿಡದಾಗ ಕಾಯಿ ಕುರು ನಾ ಪೂಜೆ ಕೊಡಿಲ್ಲ, ಡನ್ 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 ಜಾಡ್ಜೆ ಬರ್ತಾ ಇರ್ತೀವಿ ಬ್ರಹ್ಮ ರಾಕ್ಷಸಗಳು. ಸರಿಯಪ್ಪ ಅಂತ ಎಷ್ಟೋ ಕಾಲ ಬ್ರಹ್ಮ ರಾಕ್ಷಸ ನಮ್ಮ ಅಜ್ಜರ ಪೂಜೆ ಕೂತ್ರೆ ಜಾಡ್ಜೆ ಬರ್ತದೆ, ಜಾಡ್ಜಿನ. ಇಂಥ ಪವಾಡಗಳೆಲ್ಲ ಹನುಮನಾಳಗ ಅಲ್ಲೊಂದು ಪವಾಡ, ಅಲ್ಲೊಂದು ಎಲ್ಲ ಈ ಕುದುರೆ ಮೂತಿ, ಕುದುರೆ ಮೂತಿ ಯಾಕೆ ಬಂತು, ಬ್ಯಾರೆ ಮೂತಿ ಯಾಕೆ ಬರಲ್ಲ, ಕುದುರೆ ಮೂತಿ ಯಾಕೆ ಬಂತಂತ ಅವ್ರಿಗೆ ಬ್ಯಾರೆ ಮೂತಿ ಯಾಕೆ ಬರಲ್ಲ. ಅಜ್ಜನ ಪವಾಡಗಳು. ಅಲ್ಲಿ ಭೈರನಾಥ ದೊಡ್ಡ ಗಣಪತಿ ಮಹಾ ಪ್ರಚಂಡವ, ಅವನ ದಾಳಿ ಕುದುರೆ ಮೂತಿಯಿಂದ ಹನುಮಸಾಗರ ತನಕ ಐತವ್ ದಾಳಿ. ಅವ ಏನು ಒಂದ್ಸರಿ ಬಂದವ, ಜನರಿಗೆ ತೊಂದರೆ ಕೊಟ್ಟು ಬಂದ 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 ಊರ್ ಮಂದೆಲ್ಲ ಅಲ್ಲೇ ಪಕ್ಕ ಗುಡ್ಡ ಐತಿ, ಮಠಕ್ಕೆ ಐತಿ ಗುಡ್ಡ ಐತಿ, ಊರ್ ಮಂದೆಲ್ಲ ಮುಚ್ಕೊಂಡ ಗುಡ್ದಾಗ ಹೋಗ್ಬಿಟ್ರು. ನಮ್ಮ ಅಜ್ಜರು ಅದು ಗುಡ್ಡದಾಗ ತಪಸ್ಸು ಕೂತಿದ್ರು, ಅಲ್ಲೇ ಹಿಂದೆ ಗುಡ್ಡದಾಗ ಬುದ್ಧಿನ ಉಳಿಯಂಗಿಲ್ಲ ಅಂದ್ರು ಎಲ್ಲ ಊರ್ ಮಂದಿ ಅಲ್ಲಿ ಹೋಗ್ಬಿಟ್ರು.
ಬಂದ ದಂಗೆದ್ದು ಬಂದವ ಬೈಕ್ನಾಗ ಬಂದು ನೋಡಿದ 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 ನೋಡಿದ, ಯಪ್ಪ ಅಂದ. ಇವ್ರು ಮಹಾಸ್ವಾಮಿ ನಮ್ಮ ಅಜ್ಜವರು ತಮ್ಮ ಮಂತ್ರಶಕ್ತಿಯಿಂದ ತಮ್ಮ ಮಂತ್ರದಿಂದ ಎಲ್ಲ ಮಂದಿಗೆ ಮಂತ್ರವನ್ನು ಹಾಕಿಬಿಟ್ರು. ಅವೆಲ್ಲ ಮನುಷ್ಯರ ಕುದುರೆ ಮುಖ ಆಗ್ಬಿಟ್ಟು ಎಲ್ಲರ ಮುಖ ಮನುಷ್ಯರ ಮುಖ ಹೋಗಿ. ಅವಾಗ ಅವ ಅಂಜಿ ಓಡಿ ಹೋಗ್ಬಿಟ್ಟವ. ಆಮೇಲೆ ಹೋದ್ಮೇಲೆ ಇವ್ರಿಗೆ ಬರೋದು ಬೇಡ ಅಂದವ. ಹೋಗಿದ ಮೇಲೆ ಏನಪ್ಪ ನಿಮ್ಮೆಲ್ಲ ಈ ಅಮರಗುಂಟ ಅಂತ ಮತ್ತೆ ಊರ ಹೆಸರು, ಕುದುರೆ ಮತ್ತೆ ಹೆಸರು ಅಮರಗುಂಟ ಅಂತ ಮತ್ತೆ ಹೆಸರು. ನಿಮ್ಮ ಊರಾಗ ನಿಮ್ಮ ಮುಖ ಎಲ್ಲ ಕುದುರೆ ಮತ್ತೆ ಅದಕ್ಕೆ ಈ ಊರ ಹೆಸರು ಕುದುರೆ ಮತ್ತು ಬರ್ರಿ ಅಂತ ತಿಳ್ಕೊಂಡು ನಾಮಕರಣ ಮಾಡಿದ್ರು. ಹೀಗೆ ಒಂದ ಎರಡ ಸಾಕಷ್ಟು ಪವಾಡಗಳು ಅಜ್ಜವ್ರ ಪವಾಡಗಳು. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಇಷ್ಟೆಲ್ಲ ಮಠ ಕಟ್ಟಿದ್ವಿ. ಈ ಮಠ ಯಾರು ಕಟ್ಟಿದ್ದೇನು? ನಮಗ ಕಟ್ಟಿದ ಮಠ, ಮಠ ನಮಗ ಬ್ಯಾಚ ಮಠ ಕಟ್ಟಿದ್ರು. ಕಲ್ಪಲಿ ಕಬ್ಬು ಎಲ್ಲ ಬಗ್ಗು ಪಾಚುಗಳು ಗೊಬ್ಬರ ಮಾಡ್ತಾ ಕುಂದ್ರೆ ನಾವು ಮಾಡ್ತಾ ಕುಂದ್ರು ನಾವು. ಅದಕ್ಕೆ ಇನ್ನು ಮ್ಯಾಗ ಊರಾಗಿದ್ದಲ್ಲ ಇದು ಜಾತ್ಯತೀತವಂತ ಮಠ. ಇದು ಜಾತಿನಿಲ್ಲ, ಎಲ್ಲ ಸಮಾಜದ ಮಂದಿ ಇವರಾಗ ಎಷ್ಟು ಸಮಾಜ, ಎಲ್ಲ ಸಮಾಜ ನೀವು ಭಕ್ತಿ ಕಾಣಿಕೆ ಸಲ್ಲಿಸಿದ್ರಿ. ಅದಕ್ಕೆ ಎಲ್ಲ ಸಮಾಜದ ಮಂದಿ ದಿವಸ ಮಠಕ್ಕೆ ಬಂದ್ರೆ ಈ ಹೊಸ ಮಠ ನಮ್ಗೆ ಸಾರ್ಥಕ ಆಗುತ್ತೆ. ಓಪನಿಂಗ್ ಮಾಡಿದ್ಕ ಇಲ್ದ ಹೋದ್ರೆ ನಾವು ಕುಂತ್ರ ಅದು ಸದ್ದಾಗಿ ಓಪನಿಂಗ್ ಆಗ್ತಂದ್ರೆ ನಮ್ಮ ಮನ್ಸಿನ ಓಪನಿಂಗ್ ಆಗ್ಬೇಕು, ಭಕ್ತಿ ಓಪನಿಂಗ್ ಆಗ್ಬೇಕು ಅಂದಾಗ ಒಳ್ಳೇದಾಗ್ತದೆ. ನಾವೊಬ್ಬರು ಮಾಡಿದಾಗ ಸದ್ ಕಾಣುತ್ತೆ. ದಿವಸ ಎಷ್ಟು ಸಾಧ್ಯತೆ ಊರಾಗ ಜಾತ್ಯತೀತವಾಗಿ, ವರ್ಣಾತೀತವಾಗಿ, ಪಕ್ಷಾತೀತವಾಗಿ ಎಲ್ಲರೂ ಸ್ನಾನ ಮಾಡಿ ದಿವಸ ಮಠಕ್ಕೆ ಬಂದು ಹೋದ್ರೆ ಅಜ್ಜನ ಆಶೀರ್ವಾದ ಎಲ್ಲ ನಿಮ್ಗೆ ಆಗುತ್ತೆ. ಅದೇ ನಿಮ್ಮ ಮನೆ ಕೂತ್ರೆ ಮಠ ಎದಕ್ಕೆ ಕಟ್ಟಿದ್ದೀವಿ? ನಮಗಾಗಲ್ಲ, ನಾವೇಕ ದ್ರೌಪದಿ ಮಾಡಿದ್ರೆ ಹೋಗಿದ್ದಾರೆ. ಇದು ಮಠ ನಿಮ್ಗಾಗಿ ಮಠ ಕಟ್ಟಿದ್ರು. ಅದಕ್ಕೆ ನೀವು ದಿವಸ ಮಠಕ್ಕೆ ಬಂದ್ರೆ ಅಜ್ಜನ ಆಶೀರ್ವಾದ ಆಗ್ತದೆ, ಬರ್ಲಿಲ್ಲ ಆಶೀರ್ವಾದ ತಪ್ಪು ಹೋಗ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ದಿವಸ ಸ್ನಾನ ಮಾಡ್ಕೊಂಡು ಇಷ್ಟೆಲ್ಲ ಸರ್ವಾಂಗ ಮಠ ಕಟ್ಟಿದ್ರಿ ಮಾಡಿರಿ. ದಿವಸ ಮಠಕ್ಕೆ ಬಂದಾಗ ಈ ಮಠಕ್ಕೆ ಶೋಭಾ. ನೀವು ಯಾರು ಬರ್ದೇ ಇದ್ದಾರೆ ಸಾಯ ಅವು ಬಸವಂತ ಒಬ್ಬನ ಕುಂತಂದ್ರೆ ನೊಣ ಹೊಡ್ಕೋತ ಒಬ್ಬನ ಕುಂತ ಚಂದ ಕಾಣ್ತಾ ಮಾಡ್ತಾರೆ. ಒಬ್ಬನ ಕುಂತ ಮಾಡಿದಾಗ ನಿದ್ದೆ ಮಾಡ್ಕೋತ ನೊಣ ಹೊಡ್ಕೋತ ಒಬ್ಬನ ಕುಂತ ನಾವು. ಅದಕ್ಕೆ ಹಾಗಾದ್ರೆ ಅರಿಷ್ಟರ ಊರ್ಲಿ ಚಲೋ ಅದು ಒಳ್ಳೇದಲ್ಲ. ಅದಕ್ಕೆ ನೀವೆಲ್ಲ ಎಷ್ಟು ಮಂದಿ ಬಂದಿರಲ್ಲ, ನೀವೆಲ್ಲ ಸಮಾಜರು, ಎಲ್ಲ ಸಮಾಜದ ಮಂದಿ, ವಾಲ್ಮೀಕಿ ಸಮಾಜ ಇರಲಿ, ನಮ್ಮ ಇಸ್ಲಾಂ ಧರ್ಮ ಇರಲಿ, ಲಿಂಗಾಯತರಿರಲಿ, ಮತ್ತು ಹರಿ ಯಾರಿರಲಿ, ಎಲ್ಲ ದಿವಸ ಜಾಗ ಬಂದು ಮಠಕ್ಕಲ್ಲಿ ಅಜ್ಜ ನಮಸ್ಕಾರ ಮಾಡಿ ಹೋಗ್ಬಿಟ್ರೆ ನಿಮ್ಮ ಬಾಳೆಲ್ಲ ಬಂಗಾರ ಆಗ್ತದೆ. ನೀವೇನು ಅಂದ್ಕೊಂಡಿರ್ಲಿ ಮುಂದೆ ಏನಾಗಬೇಕು ಎಲ್ಲ ಕೆಲಸ ಸಿದ್ಧಿ ಆಗ್ತಾವೆ. ಅದಕ್ಕೆ ಮಠ ಕಟ್ಟಿದ್ರು, ನಮಗೆ ಮಠ ಬೇಕಾಗಿಲ್ಲ, ನಿಮ್ಮ ಸಲ ಮಠ ಐತಿ. ಅದಕ್ಕೆ ಅಂತ ದೃಷ್ಟಿಯಿಂದ ಒಳ್ಳೆಯ ಕೆಲಸ ಮಾಡ್ರಿ, ಎಲ್ಲರೂ ಮಾಡ್ರಿ. ಈ ಮಠ ಕಟ್ಟಿದ ಮೇಲೆ ನೀವೆಲ್ಲ ದಿವಸ ಬಂದು ಹೋದ್ರಿ ಎಲ್ಲರಿಗೂ ಒಳ್ಳೇದಾಗ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ಸಮಯ ಪ್ರಜ್ಞೆ ಬೇಕಲ್ಲ ನಮ್ಗೆ, ಸಮಯ ಪ್ರಜ್ಞೆ ಬೇಕು, ಸಮಯೋಚಿತ ಮಾತಾಡೋದು ಬೇಕು. ಸಮಯ ಪ್ರಜ್ಞೆ ಇಲ್ಲಂದ್ರೆ ಅದು ಬೆಲೆ ಬರೋದೇ ಇಲ್ಲ, ಬರೋದೇ ಇಲ್ಲ. ಈ ಗಮ ಇದ್ದಾನೆ ನನ್ನ ಸಾಕ್ಷಿಗಳದ ಸಮಯೋಚಿತ ವಿಚಾರಗಳನ್ನ ಹೇಳಿದ್ರೆ ಅದು ಬೆಲೆ ಬರ್ತದೆ. ಮತ್ತು ಸಮಯೋಚಿತ ಹೇಳಿದ್ರೆ ಸತ್ತಾಗ ಲಗ್ನದ ಹೇಳೋ ಮಂತ್ರ ಏನು?
ಸತ್ತಾಗ ತದೇವ ಲಗ್ನಂ ಸುದಿನಂತು ದೇವ ಕಾಪಾಡ್ಕೊಳ್ತಾರೆ ಯಾರು? ಹೌದಲ್ಲ? ಮತ್ತ ಸತ್ತಾಗ ಅದು ಹೇಳಿದ್ರೆ ಹಂಗ, ಲಗ್ನದಾಗ ಶಿವಲೋಕದಿಂದಲ ಪರಮಾತ್ಮ ಹೇಳ್ತಾರೆ ಸತ್ತಾಗ ಅಂತ ಹೇಳಿದ್ರೆ ಹಂಗ. ಅದು ಸಮಯ ಪ್ರಜ್ಞೆ ಬೇಕು ನಮಗೆಲ್ಲ. ಸಮಯ ಪ್ರಜ್ಞೆ ಇಲ್ಲ ಅಂದ್ರೆ ನಾವು ಏನು ಸಾರ್ಥಕ ಆಗುದಿಲ್ಲ. ಅದಕ್ಕೆ ನಮ್ಮ ಚೆನ್ನಾಗಿ ನೀವು ಬಂದು ಪಟ್ಟದೇವರು ಅವ್ರು ಭಾಳ ಚೆನ್ನಾಗಿ ಮಾತಾಡ್ತಾರೆ. ಅದಕ್ಕೆ ಒಬ್ಬ ಸಂಗೀತ ಮಾಸ್ತರ್ ಇದ್ದ, ಹೇಳಿ ಒಂದ್ಸರಿ ಕತೆ ಐತೆ ಅದ ಸಂಗೀತ. ನಮ್ಮ ಮುತ್ತಪ್ಪ ಒಂದು ಕಟ್ತಂದ್ರೆ ನೀವ ಓದಕ್ ಕಲ್ತ ಓದಕ್ ಕಲ್ತ ಹೇಳಕ್ ಕಲ್ತಿಲ್ಲ. ನನ್ನ ಶಾಸ್ತ್ರಿ ಬರೀ ನಾಟಕದ ಪಾಠ ಮಾಡಿ ಕೊಡ್ತಿತ್ತು ಶಾಸ್ತ್ರಿ. ಈ ಬರೀ ಬೆರಕಿ ಜಾತಿ ಮತ್ತನ ಇವ್ರೇಂದ್ರೆ ಉಸುರು ಅವ್ರು ಬೆರಕಿ ಕುಟುಂಬ. ಇವ್ರ ಅಣ್ಣ ಹೇಗಿದ್ದ ಅವ್ರು ಹೇಗಿದ್ದ ಉಸುರು ಅವರೇ ಇವರು. ಅದು ಪುರಾಣ ಎಂದು ಹೇಳಿಲ್ಲ ಇದು ಅವ್ರು ಚಲೋ ಪುರಾಣ ಶುರು ಮಾಡಿ. ಅದಕ್ಕೆ ಸಮಯ ಪ್ರಜ್ಞೆ, ಸಮಯೋಚಿತ ಮಾತಾಡ್ಬೇಕು ನಾವೆಲ್ಲ. ಇವತ್ತೇನ್ ಬೇಕಾಗಿತ್ತು, ಏನ್ ಮಾತಾಡ್ಬೇಕಪ್ಪ, ಇವತ್ತು ಊಟ ಮಾಡ್ತಾ ಉದ್ಘಾಟನೆ, ಇವತ್ತೇನ್ ಹೇಳ್ಬೇಕು, ನಾಳೆ ಏನ್ ಹೇಳ್ಬೇಕು ಅನ್ನೋ ಪ್ರಜ್ಞೆ ನಮಗೆ ಬೇಕು. ಅದ ಸಂಗೀತ ಮಾಸ್ತರ್ ಕತೆ ಮುಗಿಸ್ಬಿಡ್ತೀನಿ ನಾನು. ಏನಪ್ಪ ಬೇಗ ಸಂಗೀತ ಮಾಸ್ತರ್ ಇದ್ದ, ಸಂಗೀತ ಹುಚ್ಚು ಭಾಳ ಅವಾಗ, ಹುಚ್ಚು ಭಾಳ. ಶಾಲಿ ಮಾಸ್ತರ್ ಅವ ದಿವಸ ಏನ್ ಮಾಡ್ತಿದ್ದ, ಹುಡುಗರು ಹೇಳ್ತಿದ್ದ, ಏನಪ್ಪ ಮಾರಾಯ ಹುಡುಗರೇ, ನೀವು ಏನಾರ ನಮ್ ಕೇಳ್ಬೇಕಾರ ರಾಗ ಹೋಗಿ ಕೇಳ್ಬೇಕು, ಸರ ಅಂತ ಕೇಳ್ಬೇಕು. ಊರು ಬರೀ ಹಂಗ ಹಳದ ಕಾಟದ ಮನೆ ಕಿತ್ತಿದ್ದವ. ಒಂದ ಮನೆ ಇತ್ತ, ಮನೆಗೆ ಒಬ್ಬ ಸಂಗೀತ ಹುಡುಗಿತ್ತು ಶಾಲೆಗೆ ಅವ್ರ ಮನ್ಯಾಗ. ಅವ್ರು ಸಂಗೀತ ಮಾಸ್ತರ್, ಸಂಗೀತ ಚೆನ್ನಾಗಿ ಬರ್ತಿದ್ದ, ಸಂಗೀತ ಕಲ್ತ್ಕೊಂಡು ತಾನೇ ಇದ್ದೇವ. ಅಕಸ್ಮಾತ್ ಮನೆ ಗೇಟ್ ಇತ್ತು ಮಾಸ್ತರ್ ಮನೆ. ಮಾಸ್ತರ್ ಹೇಳ್ತೀವಿ, ಹೋಗಪ್ಪ ಲಘು ಹೋಗಿ, ಲಘು ಹೋಗು, ಬೇಗ ಲಘು ಹೋಗಂದ್ರು. ಓಡಿ ಬಂದವ. ಅಲ್ಲಿಂದ ಹಾಡು ಕೇಳಿದ, ಓಡಿ ಬಂದು ಬಂದು ಹೇಳ್ಬೇಕಂದ್ರೆ ಸಾಲಿ ನಿಂತು ಸಾಲಿ ಹೇಳ್ಬೇಕಂದ್ರೆ ಅವ್ನಿಗೆ ಭಯ ಬಂತು, ಯಪ್ಪ ಹಂಗೆ ಬೈತಾರಪ್ಪ ಅಂತ. ಮತ್ತೆ ರಾಗ ಹೋಗಿ ಹೇಳತ್ ಕೇಳ್ತಾರೆ ಅವರು, ಹಂಗೆ ಹೆಂಗೆ ಬೈತಾರ ಅಂತ. ಸಂಗೀತ ಚಾಲು ಮಾಡಿದ. ಆ ಆ ಗುರುಗಳೇ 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 ಆ ಇವ ಹಾಗೆ ಮನೆ ಇದೆ ಬೈತಿದ್ದು ಹೇಳಿ. ಎಷ್ಟೊತ್ತಾಯ್ದ ತಾಸು ಗಟ್ಟಲೆ ಆಯ್ತು. ಗುರುಗಳೇ ಗುರುಗಳೇ ಗುರುಗಳೇ, ನಿಮ್ಮ ಮನೆಗೆ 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 ನಿಮ್ಮ ಮನೆಗೆ. ಯಾರು ಬೀಗರು ಬಂದ್ರೆ ತಿಳ್ಕೊಂಡ್ವಿ, ಯಾರು ಬಂದ್ರು ಬೀಗರು ಬಂದ್ರೆ ತಿಳ್ಕೊಂಡ್ವಿ ಮಾಸ್ತರಿಗೆ. ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ಹೌದಪ್ಪ, ಮಾಸ್ತರ್ ಗೋಣ ಕೂತ್ಬಿಟ್ಟು ಮಗ ಗೋಣ ಕೂತ್ಬಿಟ್ಟು ಮಾಸ್ತರ, ನಿಮ್ಮ ಮನೆಗೆ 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 ಮುಂದೇನು ಹೇಳವಲ್ಲ ಹೇಳವಲ್ಲ. ಎಷ್ಟೊತ್ತಾಯ್ತ ತಾಸು ಗಟ್ಟೆ ಆಯ್ತ. ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ. ಮಾಸ್ತರ ಸಂಗೀತ ಹೌದಪ್ಪ, ಹೌದು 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 ಹೌದು. ಗೋಣ ಹಾಕೋದು ಕೂತ ಇವ ಹಾಗೆ ಕೂತ್ ಕೂತ ಎಷ್ಟೊತ್ತು ತಾಸು ಗಟ್ಟೆ ಆಯ್ತು. ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ನಿಮ್ಮ ಮನೆಗೆ ಬೆಂಕಿ ಹತ್ತಿದೆ ಅಂತ. ಮಾಸ್ತರ ಪಟ್ಟ ಕಪ ಕೊಡ್ದವ. ಏನ್ ಕಾಳು ಬರ್ದಿ ಮಗನ, ಮನೆ ಬೆಂಕಿ ಹತ್ತಕ್ಕೆ ಹಾಡ್ಬೇಕಾಯ್ತಾನ ಅಲ್ಲ, ಮನೆ ಬೆಂಕಿ ಹತ್ತಕ್ಕೆ ಹಾಡ್ತಾ ಇದ್ದಾನ. ಅದೇ ಮಗನ ಈ ಮನೆಗೆ ನಮ್ಮ ಮನೆಗೆ ಹಿಂಗೇನೋ ಅನಾಹುತ ಆದ್ರೆ ನೀವು ಹೊಯ್ಕೊಂತ ಹೊಯ್ಕೊ ಮಗ, ಏ ಮಗ ಮನೆಗೆ ಏನು ಹೊಯ್ಕೊಂತ ಹೋಗ್ಬೇಕಂತ. ಆತು ಗುರು ಹಂಗ ಮಾಡ್ತೀನಿ ಅಂದ, ಹಂಗ ಮಾಡ್ತೀನಿ ಅಂದ. ಆ ಸಾಲಿ ಮಾಸ್ತರಿಗೆ ಒಂದು ಕಾಲಕ್ಕೆ ಮಕ್ಕಳು ಭಾಳ, ಸಾಲಿ ಕಲ್ಸಿದ್ದು ಮಕ್ಕಳು ಹಿಡಿದು, ಸಾಲಿ ಕಲ್ಸಿ ಮಕ್ಕಳು ಹಿಡಿದು. ಆ ಸಂಗೀತ ಮಾಸ್ತರ್ಗ 13 ಬರೀ ಹೆಣ್ಣಾಯ್ತು. ಅಬ್ಬಬ್ಬ, 14 ಗಂಟು ಹುಟ್ಟುತ್ತೆ ಮಾಸ್ತರ್ಗೆ. 13 ಹೆಣ್ಮಕ್ಳು ಗಂಟು ಹುಟ್ಟುತ್ತೆ, 14ನೇದ್ದು. ಮತ್ತೆ ಹೇಳ್ತೇನೆ ಮಾಸ್ತರ್ ಏನು ಹೇಳ್ತಾ, ನಮ್ಮ ಮನೆಗೆ ಬಂದೆವ ಮುಗ್ದಿತ್ತು ನಮ್ಮನೆ ಇನ್ನೊಂದು ಸಿಗ್ತಿದ್ನ ಹೋಗಪ್ಪ ಗಂಟು ಹುಟ್ಟಿದ ಮಾಸ್ತರ್ ಹೇಳಿ ಮತ್ತೆ ಕಳಿಸಿದ. ಮತ್ತೆ ಬಂದ ಪುಣ್ಯಾತ್ಮ ಮನ ಬಂದ. ಹ್ಯಾಂಗ ಬಂದ? ಏ ಸುಳ್ಕೊತ ಸುಳ್ಕೊತ ಬಂದ. ಏನು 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 ನಿಮ್ ಗಂಟು ಹುಟ್ಟಿದ್, ನಿಮ್ ಗಂಟು ಹುಟ್ಟಿದ್, ನಿಮ್ ಗಂಟು. ಎಂಥ ಕುಡಿದ್ರು ಪುಣ್ಯಾತ್ಮ ಬಂದರು, ನೀ ಎಂಥ ಪುಣ್ಯಾತ್ಮ ಕುಡಿದ್ರು ನಮ್ಮ ಅಂದು ಮಾರಾಯ, ನೀ ಹ್ಯಾಂಗ ಮಾಡ್ಕೊಂಡು ನನಗಂದು ಹ್ಯಾಂಗಾರ ಮಾಡ್ದಂದ.
ಅಲ್ಲೋ 13 ಹೆಣ್ಣಿನ ಮಗ ಒಂದು ಗಂಡು ಹುಟ್ಟಿದ ಮಗನ ಒಂದು ಬಂಡಿ ತಗೋಬೇಕು, ಒಂದು ಟ್ಯಾಕಿ ನೀರು ಇಟ್ಕೋಬೇಕು, ಒಂದು ಕ್ವಿಂಟಲ್ ಪೇಡೆ ತಗೋಬೇಕು, ಹಂಚಿ ಒಂದು ಬರ್ಬೇಕು. ಓ ಮಗನ ಅಂದ. ತಪ್ಪಾದ ಗುರು ಇನ್ನೂ ಮಗ ಮಾಡ್ತೀನಿ ಅಂದ. ತಪ್ಪಾದ ಇನ್ನೂ ಮಗ ಮಾಡ್ತೀನಿ ಅಂದ. ಹೊತ್ತು ಮತ್ತೆ 6 ತಿಂಗಳು 10 ವರ್ಷ ಹೊತ್ತು ಮನ್ಯಾಗ ನಾವು 90 ವರ್ಷ ಮುದುಕಿ, ಮಾಸ್ತರ್ ತಾಯಿ 90 ಮುದುಕಿ ಮಠಕ್ಕೆ ಕಲ್ತದ. ಮಠಕ್ಕೆ ಏನು ಮಾಡ ಬಂಡಿ ತಗೊಂಡ, ಒಂದು ಟ್ಯಾಕಿ ನೀರು ಇಟ್ಕೊಂಡ, ಒಂದು ಕ್ವಿಂಟಲ್ ಪೇಡೆ ತಗೊಂಡ, ಹಂಚಿ ಒಂದು ಸಾಕು ಬಿಟ್ಟು ಮಾಸ್ತರ್ ಮನೆ ಬಿಟ್ಟು ಹಂಚ್ಕೊಂಡ್ ಬಿಟ್ಟ. ಮತ್ತೆ ಏನಪ್ಪ ಮನೆ ಸಂತೋಷ ಸಮಾರಂಭ ಅಂದ. ಮೋಸ ತಾಳಿ ಮೋಸ ತಾಳಿ. ಅದಕ್ಕೆ ಹೊತ್ತಿಗೊದಗದ ಮಾತು 10,000 ವ್ಯರ್ಥ, ಕತ್ತೆ ಕೂಗಿದರ ಫಲ ಉಂಟು, ಬರಿ ಮಾತು ಕತ್ತೆಗೂ ಕರ್ತ ಸರ್ವಜ್ಞ. ಸಮಯದ ಪ್ರಜ್ಞೆ ಬೇಕು, ಟೈಮ್ ಭಾಳ ಆಗೈತಿ. ಅವ್ನು ಹಿಂಗೆ ತಾಸು ಮಾತಾಡಿ ಕುಂತ ಹೇಳಕತ್ತ. ಅದಕ್ಕೆ ಮೈಸೂರು ಮಠದ ಪರಂಪರೆ ಎಲ್ಲ ವಿಚಾರಗಳನ್ನ ಈಗಾಗಲೇ ಪುರಾಣ ಹೇಳ್ಯಾರ. ಪುರಾಣ ಮುಖಾಂತರ ಎಲ್ಲ ವಿಚಾರ ಹೇಳ್ಯಾರ. ಪುಣ್ಯಾತ್ಮರು, ಅಮರಾತ್ಮರು, ಪವಾಡರು ಮಾಡಕ್ ಬರುವಲ್ಲ, ದೊಡ್ಡರ ಜೀವನದಲ್ಲಿ ಅಕಸ್ಮಾತ್ ನಡೆಯುವಂಥ ಘಟನೆಗಳು. ನಮ್ಮ ಮೊನ್ನೆ ಅಜ್ಜವರು ಅದಲ್ಲ ಆ ಕಡೆ ಮ್ಯಾಗೇನು ಮನೆ ಹೋಗಿತ್ತು. ಮನೆ ಹೋದಾಗ ಅದೇ ಮಠದ ಮುಂದೆ ಬಾಯಿ 10-20 ಮಂದಿ ಬುದ್ಧಿ ಮನೆ ಹೋಗಿತ್ತು. ಪೀಕೆಲ್ಲ ಕಡ್ಡಿ ಕೊಟ್ಟು ಬೆಂಕಿ ಸುಟ್ಟು ಅಷ್ಟು ಒಣಗಿರೋ ಪೀಕು. ಏನು ಬುದ್ಧಿ ಮಳೆ ಇಲ್ಲ, ಮಳೆ ಇಲ್ಲ. ಹೌದಪ್ಪ, ಹಿಂಗಾಕತ್ತಪ್ಪ, ಹಿಂಗಾಕ ಹೇಳಿ ಆ ಬಾಯಿದಲ್ಲಿ ನಿಂತ್ಕೊಂಡು ಮಾಡಿಲ್ಲ ಪಾಡಿಲ್ಲ, ಏನಪ್ಪ ಮೇಘರಾಜ ಹಂಗೆ ಮಾಡ್ಬಾರಪ್ಪ, ಹಂಗೆ ಮಾಡ್ಬಾರದು ತಿಳ್ಕೊಂಡು ಬಾಯಿದಲ್ಲಿ ನಿಂತ್ಕೊಂಡು ಆ ಪ್ರಾರ್ಥನೆ ಮೇಘ ಪ್ರಾರ್ಥನೆ ಮಾಡಿದ್ರೆ ಮಾಡಿ ಈಟಾತಿ ಈಟಾತಿ ಬಾರಿ ದೋದ ಮನುಷ್ಯರಿಗೆ ಬಿಡ್ತಾ ಇವು ಪವಾಡಗಳು, ಅಕಸ್ಮಾತ್ ಘಟನೆಗಳು. ಅದಕ್ಕೆ ಪವಾಡ ಮಾಡಕ್ ಬರುವಲ್ಲ ಅದು. ಅದಕ್ಕೆ ಅದ ದೃಷ್ಟಿಯಿಂದ ಮೈಸೂರು ಮತ್ತು ಪರಂಪರೆ ಎಲ್ಲಾ ಗುರುಗಳು ಕೂಡ ಮಹಾನ್ ತಪಸ್ವಿಗಳು. ಈಗ ಕುದುರೆ ಮುಟ್ಟಿಯೊಳಗ ಪ್ರಾಣಿಕ ಸಮಾಜ ಸುಮಾರು ಒಂದು 20-25 ಮನೆಗಳು, ಭಾರಿ ಶ್ರೀಮಂತರು. ಕಾಂತ ಮುಚ್ಚಿದಾಗ ಅವರು ಬೇರೆ ಬಂದ್ರು, ರಿಚ್ ಶ್ರೀಮಂತರು. ಅದು ಏನೋ ಏನು ಬಂತು ಏನೋ ಅವ್ರು ಕೆಲವೊಂದು ಕುಡ್ಕೊಂಡು ನಮ್ಮ ಅಜ್ಜ ತೊಂದರೆ ಕೊಟ್ಟು ಆ ಗೋಲ ಮಾನ್ಯ ಗೋಲಾರ ಅಜ್ಜರು ತೊಂದರೆ ಕೊಟ್ಟು ಎಲ್ಲ ಮಾಡಿ ಏನೆಲ್ಲ ಮಾಡಿ 3 ದಿವಸ ಉಪವಾಸ ಆಗೈತರು. ಸ್ನಾನ ಪೂಜೆ ಇಲ್ಲೇ ಇಲ್ಲ ಅವ್ರು ಅಜ್ಜರು. 10 ವರ್ಷ ಪಕ್ಕಕ್ಕೆ ಅವರಪ್ಪ ಅಂತಿದ್ದ, ಅನಂತರ ಅವರಪ್ಪ ಕತ್ತಿ ಕೊಡ್ತಾರೆ ಏನೋ ಮಾಡ್ಬೇಕು ಬಂದು ಊಟ ಎಲ್ಲ ಮಾಡಿ ಸ್ನಾನ ಮಾಡ್ತಿದ್ರು. ಮತ್ತು 3 ದಿವಸ ಪೂಜೆ ಆಗ್ಬೇಕಲ್ಲ, ಅವ್ರು ಕಟ್ಟಿಟ್ಟು ಒಂದ್ ದಿವಸಕ್ಕೆ 3 ತಾಸು ಪೂಜೆ ಅವರು, ಮತ್ತು 3 ದಿವಸಕ್ಕೆ 3 9 ತಾಸು ಪೂಜೆ ಆಗ್ಬೇಕು. 9 ತಾಸು ಪೂಜೆ ಮಾಡ್ತಿದ್ರು. ಮಾಡ್ಕೊಂಡು ಎಲ್ಲರೂ ರಾತ್ರಿ 2 ಗಂಟೆ ಕಡೆ ಬಂದ್ರೆ 2 ಗಂಟೆಗೆ ಮುಂದೆ ನಿಂತ್ಕೊಂಡು, ಏನಪ್ಪ ಮಾತೇಶ, ಸಿದ್ದರಾಮೇಶ, ಕರಿಸಿದ್ದೇಶ ನನ್ನ ಭಾಳ ತೊಂದರೆ ಕೊಟ್ಟಾರೆ, ಈ ಊರಾಗ ಈ ವಂಶ ನಿರ್ವಂಶ, ಒಂದು ವಂಶ ಮಾಡ್ತಾರೆ ನೋಡಿ, ಕೈ ಎತ್ತಿ ಕೈ ಎತ್ತಿ ಹೇಳ್ಬಿಟ್ರೆ ಆ ಅತಿ ಶ್ರೀಮಂತರ ಅವರ. ಮುಂದೆ 10 ವರ್ಷಕ್ಕೆ ಚಲವಾದ ಸಣ್ಣ ಚಲವಾದ ಅದ ಆತಿದ ಆತಿದ ಬರ್ತನ ಹೊಲ ಮಾರಿದ್ರು, ಊರು ಬಿಟ್ಟು ಎಲ್ಲ. ಆ ಊರಾಗ ಬೇಕಾದ್ರೆ ಒಂದು ವಂಶ ಇಲ್ಲ, ಒಂದು ವಂಶ ಇತ್ತು ಬೇಕಾದ್ರೆ. ಅದಕ್ಕೆ ದೊಡ್ಡವರು ಸಣ್ಣ ಮನುಷ್ಯ ಸಂತೋಷ ಆಗ್ಬೇಕು, ಅವ್ರ ಕೃಪಾ ಇರ್ಬೇಕು, ಅವ್ರ ಆದರ್ಶ ನಿಚ್ಚನ ಮಾಡಿದ್ರು ಸಂತೋಷ, ನಮ್ಮ ಸಂತೋಷ ನಿಮ್ಮ ಸುಖ. ಹಿಂಗೆ ಮಳೆ ಮಳೆ ಅದಕ್ಕೆ.
ನಮ್ಗೆ ಸಂತೋಷ, ಅವ್ರಿಗೆ ಸುಖ ಆಗ್ತದೆ, ಜನ ಸುಖ ಆಗ್ತದೆ. ಇಷ್ಟೆಲ್ಲ ಮಠ ಕಟ್ಟಿದ್ರಿ, ಉದ್ಘಾಟನೆ ಮಾಡಿದ್ರಿ, ಏನ್ ಕೇಸ್ ಕೊಟ್ರಿ, ತುಲಾಭಾರ ಕಾರ್ಯಕ್ರಮ ಮಾಡಿದ್ರಿ, ಇಷ್ಟೆಲ್ಲ ಆಗಿ ನಮ್ಮ ಸಂತೋಷ ಆದ್ರೆ ನಮ್ಗೆಲ್ಲ ಅತಿ ಸಂತೋಷ ಐತಿ. ನಮ್ಮ ಅತಿ ಸಂತೋಷ ಅತಿಯಾದ ಶಕ್ತಿ ಬರಲಿ, ಅತಿಯಾದ ಸುಖ ಬರಲಿ ಇವ್ರಿಗೆ ಎಲ್ಲ. ಯಾಕಂದ್ರೆ ಇವರಂತ ಎಲ್ಲ ಸಮುದಾಯಕ್ಕೆ ಎಲ್ಲ ನಮ್ಮ ಇಸ್ಲಾಂ ಧರ್ಮ ಇರ್ಬೋದು, ನಾಯಕ ಸಮಾಜ ಇರ್ಬೋದು, ಹಾಲು ಸಮಾಜ, ಹಳ್ಳಿ ಸಮಾಜ, ಮತ್ತಿನ್ಯಾವ 10-20 ಎಲ್ಲ ಸಮಾಜಕ್ಕೂ ಸ್ವಾಮಿ ಒಳ್ಳೇದು ಮಾಡ್ತಾನಪ್ಪ. ಎಲ್ಲರೂ ಒಗ್ಗಟ್ಟಾಗಿ ಒಂದಲ್ಲಿ ಸಮಯ ಬಹಳ ಈಗ. ಅದಕ್ಕೆ ಅದ್ರ ದೃಷ್ಟಿಯಿಂದ ಇಷ್ಟು ಮಠ ಕಟ್ಟಿದ ಮ್ಯಾಗ ನೀವು ನಿಮ್ಮ ಮನೆ ಕೂಡ್ಬಾರ್ದು. ನೀವು ದಿವಸ ಜಾಗ ಆದ್ರೂ ಮಠಕ್ಕೆ ಬಂದು ಹೋಗ್ಬೇಕು. ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಸ್ನಾನ ಮಠಕ್ಕೆ ಬಂದು ಹೋಗ್ಬಿಟ್ರೆ ಮುಂದೆ ಬರೋ ಆಪತ್ತು ಇಪ್ಪತ್ತು ದೂರ ಆಗ್ಬಿಡ್ತದೆ ನಿಮಗೆಲ್ಲ. ಯಾವ ಇಪ್ಪತ್ತು ಆಪತ್ತು ಬರಂಗಿಲ್ಲ, ಎಲ್ಲ ಒಳ್ಳೇದಾಗ್ತದೆ. ಮತ್ತೆ ಮಠ ಕಟ್ಟಿದ್ರೆ ನೀವು ನಿಮ್ಮ ಮನೇಲಿ ಕೂತ್ರಿ ಅಂದ್ರೆ ಮಠ ತೊಲಿಕಂಬ, ಮಠ ಕಾವು ಕುಂದ್ರಬೇಕು, ತೊಲಿಕಂಬ ತೊಲಿಕಂಬ ಮತ್ತೆ ಶಾಪ ಕೊಡ್ತಾರೆ ನಿಮ್ಗೆ. ಊರು ಮಂದಿರ ಬಿಟ್ಟು ಇಷ್ಟು ದೊಡ್ಡ ಮಠ ಕಟ್ಟಿದ್ರು, ಒಬ್ಬರು ಬರುವಂತ ತೊಲಿಕಂಬ ಮತ್ತೆ ನಿಮ್ಗೆ ಶಾಪ ಕೊಡ್ತಾರೆ. ಹ್ಯಾಂಗ ಮಾಡ್ತೀರಿ? ಏನಂತೀರಿ ನೀವು, ಏನಂತೀರಿ? ಇಷ್ಟು ದೊಡ್ಡ ಮಠ ಕಟ್ಟಿ ನಿಮ್ಮ ಮನೆ ಗಪ್ನ ಕೂತ್ರ ಈ ತೊಲಿಕಂಬ ಶಾಪ ಕೊಡ್ತಾರೆ ನಿಮ್ಗ. ಹ್ಯಾಂಗ್ ಮಾಡ್ತೀರಿ? ಎಷ್ಟ್ ಮಂದಿ? ಒಂದ್ ಮೂರ್ನಾಲ್ಕು ಮಂದಿ ಬರ್ರಿವಾ. ನಿಮ್ಗೆ ನೀವ ಕಟ್ಟಿ ನಿಮ್ಮದ ಮಠ, ನಿಮ್ಮ ಮಠಕ್ಕೆ ಬರ್ಬೇಕಂದ್ರ ಹೇಳ್ತೀವಿ ತೊಲಿ ಕಂಬ ನಿಮ್ಗೆ ಶಾಪ ಕೊಡ್ತ. ಮತ್ತೆ ಎಷ್ಟು ಮಂದಿ ಊರಾಗ ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲ ನಿಮ್ಗೆ ಜಳಕ ಮಠಕ್ಕೆ ಬಂದು ಹೋಗ್ರಿ. ಒಂದು ಪದ್ಧತಿ ಕೊಡ್ರಿ. ಎಲ್ಲ ಸ್ನಾನ ಆದ ಕೂಡಲೇ ದಿವಸ ಮಠಕ್ಕೆ ಬಂದು ಹೋಗ್ರಿ. ನಿಮ್ಗೆಲ್ಲ ಆಪತ್ತು ಇಪ್ಪತ್ತು ಬಂದು ಕಂಟಕ ಎಲ್ಲ ದೂರ ಆಗ್ತಾವ. ಎಲ್ಲ ನೀವೇನು ಬಯಸಿದ್ದೆಲ್ಲ ಆಗ್ತದೆ. ಎಲ್ಲ ಸಮುದಾಯದವರು, ಎಲ್ಲ ಸಮಾಜದವರು, ಇವ ನಮ್ಮ ಅಂತ ಬಸವಣ್ಣ ಹೇಳ್ದ, ಎಲ್ಲರಿಗೂ ಬರಪ್ಪ, ಒಳ್ಳೇದಾಗಲಿ. ನಾಳೆ ದಿವಸ ಜಂಗಮ ಉತ್ಸವ, ಜಂಗಮೋತ್ಸವ ನಾಳೆ ದಿವಸ. ಸ್ವಾಮಿ ಉತ್ಸವ ಅಲ್ಲ, ಜಂಗಮೋತ್ಸವ, ಜಂಗಮ ತತ್ವ ಉತ್ಸವ. ಅದಕ್ಕೆ ಎಲ್ಲರೂ ಕೂಡ ಭಾಳ ಭಕ್ತಿ ಕೆಲಸ ಮಾಡಪ್ಪ. ಪ್ರತಿ ವರ್ಷ ಈ ವರ್ಷ ಕೂಡ ನೀವೆಲ್ಲ ಭಕ್ತಿಯಿಂದ ನಿಮ್ಮ ಮನೆ ರಂಗೋಲಿ ಹಾಕಿ ಮಾಡಿ ಭಾಳ ಭಕ್ತಿಯಿಂದ ಮಾಡಿ ಒಳ್ಳೇದಾಗಲಿ. ಅದಕ್ಕೆ ಗುರುಮಾತೆ ನೀಲಾಂಬ ಮುಖಾಂತರವಾಗಿ ನಿಮಗೆ ಒಳ್ಳೇದಾಗಲಿ. ಪುರಾಣ ಕೇಳಿ ಮಠ ಕಟ್ಟಿರಿ ಅಲ್ಲ, ಅಜ್ಜನ ಪುರಾಣ, ಅಜ್ಜನ ಮಠ ಇದೆ. ಅಜ್ಜನ ಪುರಾಣ, ಅಜ್ಜನ ಮಠ, ಅಜ್ಜನ ವಾಸವೇಶ್ವರ. ಅದಕ್ಕೆ ಎಲ್ಲಾ ದೃಷ್ಟಿಯಿಂದ ನೀವೆಲ್ಲ ನಾಳೆ ದಿವಸ ಅದನ್ನು ಸೇವೆ ಮಾಡ್ಬೇಕಂದ್ರೆ ಜಾತ್ರೆ ಈ ವರ್ಷ ಮುಂದ್ ವರ್ಷದಿಂದ ನಿಮಗೆಲ್ಲ ಎಲ್ಲ ಆಪತ್ತು ದೂರಾಗಿ ಏನ್ ಬಯಸ್ತೀರಿ. ಈ ವರ್ಷ ಮಳೆ ಹೆಚ್ಚಾಗಿ ಹೆಸರು ಏನಿದು ಮಳೆ ಹೆಚ್ಚಾಗಿ ಮಳೆ ಹೋತು ಅಂತ ಅಟ್ಟ ಬಂತ ಬಂತು ಮತ್ತೆ ಇತ್ತಾಗ ಬಂತ ಹೆಸರು ಹೆಸರು ಹೇಳಕ್ಕದಾವೆ, ಹೆಸರೇ ಹೇಳಕ್ ಅದಕ್ಕೆ ಅದರ ದೃಷ್ಟಿಯಿಂದ ಸ್ವಾಮಿ ಕೊಟ್ಟು ನೋಡ್ತಾನ, ಬಿಟ್ಟು ನೋಡ್ತಾನ. ಅದಕ್ಕೆ ನಾವು ಭಕ್ತಿ ಬೇಕಾದ್ರೆ ಒಂದೇ ಟೈಪ್ ಇರ್ಬೇಕು. ಸ್ವಾಮಿ ಕೊಟ್ಟಾಗ ಅಟ್ಟ ಇರಬೇಕು, ಬಿಟ್ಟಾಗ ಅಟ್ಟ ಇರ್ಬೇಕು. ದುಃಖ ಮೇ ಸುಮಿರನ ಕರೆ, ಸುಖ ಮೇ ಕರೆ ನ ಕೋಯಿ, ಜೋ ಸುಖ ಮೇ ಉಸು ದುಃಖ ಕಾಸೆ. ಎಲ್ಲ ಮಂದಿ ಕಷ್ಟ ಕಾಲ ದೇವ್ರ ಧ್ಯಾನ ಮಾಡ್ತಾರೆ, ಸುಖ ಬಂದಾಗ ಯಾರು ಮಾಡೋದಿಲ್ಲ. ಅದಕ್ಕೆ ಕಷ್ಟ ಬಂದಾಗ ದೇವ್ರ ಧ್ಯಾನ ಹ್ಯಾಂಗ್ ಮಾಡ್ತೀವಿ? ಸುಖ ಬಂದಾಗ ಅಟ್ಟ ಇತ್ತಂದ್ರೆ ನಾವು ಕಷ್ಟ ಬಂದು ಯಾಕೆ ಬರ್ತಂತ ಬರಂಗಿಲ್ಲ. ಅದಕ್ಕೆ ಅದರ ದೃಷ್ಟಿಯಿಂದ ಸಮಯ ಭಾಳ ಆಗಿದೆ. ಎಲ್ಲಾರು ಒಳ್ಳೇದು ಮಾಡಲಿ.
ಹೊಸ ಮಠ ಆಯ್ತು, ನಿಮ್ ಹೊಸ ಬುದ್ಧಿ ಬರಲಿ, ಹೊಸ ವಿಚಾರ ಬರಲಿ, ಎಲ್ಲ ಹೊಸತನ ಬರಲಿ. ನಾಳೆ ದಿವಸ ಅಸಹ್ಯ ಉತ್ಸವ ಮಾಡಿ ಎಲ್ಲ ಮಾಡಿ ಪುನೀತರಾಗಿ ಒಳ್ಳೆದಾಗಲಿ. ಎಲ್ಲ ಪುರಾಣದ ಬಗ್ಗೆ ಎಲ್ಲ ಲೀಲಾ ಎಲ್ಲ ಕೇಳಿ, ಅದಕ್ಕೆ ಪುರಾಣ ಎಲ್ಲ ಪುಣ್ಯಾತ್ಮರು ನಿಮ್ಮೆಲ್ಲರಿಗೂ ಏನು ಎಲ್ಲ ಕೊಟ್ಟು ನೀರು ಸಹಿತ ಮತ್ತೊಮ್ಮೆ ಎಲ್ಲ ಶುಭವನ್ನು ಹಾರೈಸಿ ನನ್ನ ಮಾತು.